ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಅರ್ಧಕ್ಕೆ ಕೈ ಬಿಟ್ಟು ಹೋಗಿದ್ದಾರಾ? ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ಹೌದಾ? ನಿಮ್ಮ ಜೀವನದಲ್ಲಿ ಆಟ ಆಡಿ ತುಂಬ ಮೋಸ ಮಾಡಿ ಹೋಗಿದ್ದಾರಾ? ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ವಾ? ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ವಾ? ಅಂದರೆ ಸ್ತ್ರೀ ಒಟ್ಟಿನಲ್ಲಿ ನಿಮಗೆ ಬೀಳ್ತಾ ಇಲ್ಲ, ಹೌದಾ? ಯಾವ ರೀತಿಯನ್ನು ಸಣ್ಣದಂತ ಮಾಡಬೇಕಪ್ಪ ಏನು ಎಂಬುದನ್ನು ಈ ವಿಡಿಯೋ ಪೂರ್ತಿ ನೋಡಿ ವೀಕ್ಷಕರೇ ನೀವು, ಹೌದಾ? ವೀಕ್ಷಕರೇ, ಬಾಯಲ್ಲಿ ಲವಂಗ ಇಟ್ಟು 7 ಬಾರಿ ಈ ಮಂತ್ರ ಹೇಳಿ ಸಾಕು, ಕ್ಷಣದಲ್ಲಿ ವಶೀಕರಣ ಆಗ್ತದೆ ವೀಕ್ಷಕರೇ. ಹೇಗಪ್ಪ ವಶೀಕರಣ ಆಗ್ತದೆ, ಹೇಗಪ್ಪ ಇಲ್ಲ ಅಂತ ವೀಕ್ಷಕರೇ, ಅವರು ಸಾಯೋ ತನಕ ನಿಮ್ಮ ಜೊತೆ ಇರಬೇಕು, ಅಂದರೆ ನಿಮ್ಮ ಜೊತೆ ಸಂಸಾರ ಮಾಡಬೇಕು, ಹೌದಾ? ನಿಮ್ಮನ್ನು ಎಂದಿಗೂ ಬಿಟ್ಟು ಹೋಗಬಾರ್ದು ವೀಕ್ಷಕರೇ, ಮುಂದೆ ಅವರು ಸಿಕ್ಕು ನಿಮಗೆ, ಹೌದಾ? ಆ ರೀತಿ ಒಂದು ಸಣ್ಣ ತಂತ್ರ ವೀಕ್ಷಕರೇ, ಮಾಡಿ ನೋಡಿ ವೀಕ್ಷಕರೇ, ಹೌದಾ? ಹೇಗಪ್ಪ ಮಾಡಬೇಕು ಏನಪ್ಪ ಅಂತ ಹೇಳ್ತೀನಿ ವೀಕ್ಷಕರೇ. ವೀಕ್ಷಕರೇ, ಬಾಯಲ್ಲಿ ಒಂದೇ ಒಂದು ಕಾಳು ಲವಂಗ ವೀಕ್ಷಕರೇ, ಹೌದಾ? ಬಾಯಲ್ಲಿ ಒಂದೇ ಒಂದು ಕಾಳು ಲವಂಗ ಇಟ್ಕೋಬೇಕು ವೀಕ್ಷಕರೇ, ಹೌದಾ? ಇಟ್ಕೊಂಡು ವೀಕ್ಷಕರೇ, ನೀವು ಒಂದು ಹುಣಸೆ ಹಣ್ಣಿನ ಗಿಡದ ಕೆಳಗೆ ಕೂತ್ಕೋಬೇಕು ವೀಕ್ಷಕರೇ. ಹುಣಸೆ ಹಣ್ಣಿನ ಗಿಡದ ಕೆಳಗೆ ಕೂತ್ಕೋಬೇಕು ವೀಕ್ಷಕರೇ. ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ, ನೀವು ಬಾಯಲ್ಲಿ ಲವಂಗ ಇಟ್ಕೊಂಡು ವೀಕ್ಷಕರೇ ಒಂದು ಮಂತ್ರ ಹೇಳಿ ವೀಕ್ಷಕರೇ, ಹೌದಾ? ಇದು ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಇದು ಶನಿವಾರ ಮಾಡಿ ವೀಕ್ಷಕರೇ, ಹೌದಾ? ಶನಿವಾರ ರಾತ್ರಿ 8 ಗಂಟೆ ಸುಮಾರು ಮಾಡಿ ವೀಕ್ಷಕರೇ, 8 ಇಲ್ಲ 8:30 ವೀಕ್ಷಕರೇ ಮಾಡಿ ವೀಕ್ಷಕರೇ, ಹೌದಾ? ಏನಪ್ಪ ವೀಕ್ಷಕರೇ ಮಂತ್ರ ಅಂದ್ರೆ ವೀಕ್ಷಕರೇ, ಓಂ ಕಾಮ ಭಗವತಿ ಕಾಮುಕಾಯೇ ವಶಂ ವಶಂ ಈ ಮಂತ್ರವನ್ನು ನೀವು 7 ಬಾರಿ ಹೇಳಿ ವೀಕ್ಷಕರೇ. ವೀಕ್ಷಕರೇ, ಆ ಮಂತ್ರ ಹೇಳಿದ ಆನಂತರ ವೀಕ್ಷಕರೇ, ನೀವು ಆ ಲವಂಗವನ್ನು ಆ ಗಿಡದ ಕೆಳಗಡೆ ಇಡಿ ವೀಕ್ಷಕರೇ. ಇಟ್ಟ ಆನಂತರ ವೀಕ್ಷಕರೇ, ನೀವು ಹಿಂದೆ ತಿರುಗಲಾದ ವೀಕ್ಷಕರೇ ಹಾಗೆ ಮನೆಗೆ ಹೋಗಿ ವೀಕ್ಷಕರೇ. ಮನೆಗೆ ಹೋಗಿದ ನಂತರ ಸ್ನಾನ ಮಾಡಿ ವೀಕ್ಷಕರೇ, ಹೌದಾ? ಸ್ನಾನ ಮಾಡಿದ ನಂತರ ವೀಕ್ಷಕರೇ, ಅವ್ರು ನಿಮಗೆ 7 ದಿನ ಬಿಟ್ಟು ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲ ನೇರವಾಗಿ ಭೇಟಿ ಆಗ್ತಾರೆ, ಇಲ್ಲ ಫೋನ್ ಮಾಡ್ತಾರೆ ವೀಕ್ಷಕರೇ. ಅವರೇ ಅವರೇ ಬರ್ತಾರೆ ವೀಕ್ಷಕರೇ, ನೀವೇನು ಮಾಡೋದು ಬೇಡ. ಅವರ ಹೊರಗೆ ಬಂದು ನಾನು ತುಂಬ ಇಷ್ಟಪಡ್ತೀನಿ, ನಾನು ನಿನ್ನ ಜೀವನದಲ್ಲಿ ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ಹೇಳ್ತಾರೆ ವೀಕ್ಷಕರೇ, ಹೌದಾ? ಹೇಳಿದ ನಂತರ ವೀಕ್ಷಕರೇ, ನೀವು ಅವರನ್ನು ಹದ್ದುಬಸ್ತಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಜೀವನವನ್ನೇ ಬದಲಾಗುತ್ತೆ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಇಷ್ಟಪಟ್ಟೋದು ನಿಮ್ಮಂತೆ ಆಗ್ತದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಮೊಬೈಲ್ ನಂಬರ್ 9886519450 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನಿಗೂಢ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಸಾಲ್ವ್ ಮಾಡ್ಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಹೌದಾ? ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಉದ್ಯೋಗ, ಸಾಲ ಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ನೇರವಾಗಿ ಬಂದು ಭೇಟಿಯಾಗಿರ್ಬೋದು ವೀಕ್ಷಕರೇ, ನಮ್ಮ ಹತ್ರ ಸಂಪೂರ್ಣವಾಗಿ ನಿಮಗೆ ಪರಿಹಾರ ಸಿಗುತ್ತೆ ವೀಕ್ಷಕರೇ. ನಿಮ್ಮ ಜೀವನ ಚೇಂಜ್ ಆಗುತ್ತೆ. ನಿಮಗೆ ದುಡ್ಡಿನ ಸಮಸ್ಯೆ ಇದ್ದು ತಕ್ಷಣ ಸಾಲ್ವ್ ಆಗುತ್ತೆ ವೀಕ್ಷಕರೇ, ಅದು ಅಂತೂ, ಹೌದಾ?
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.